ಫ್ರೆಂಡ್ಸ್, ಇವತ್ತು ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ, Appu ಅವರ ಜಾಕಿ ಸಿನಿಮಾ ರಿಲೀಸ್ ಆಗಿದೆ. ಪ್ರತಿಯೊಬ್ಬರು ಕೂಡ ಒಂದು ಸಿನಿಮಾ ನೋಡ್ತಿದ್ದಾರೆ. ಕಂಪ್ಲೀಟ್ ಒಂದು ಬೆಂಗಳೂರು ಎಲ್ಲ ಚಿತ್ರಮಂದಿರಗಳು ಕೂಡ ಹೌಸ್ಫುಲ್ ಆಗಿದೆ. ತೆರೆ ಮೇಲೆ Appu ಅವರನ್ನ ನೋಡಿ ತುಂಬಾನೇ ಭಾವುಕರಾಗಿದ್ದಾರೆ Ashwini madam ಅವರು. ಸಿನಿಮಾ ನೋಡೋಕೆ ಕಂಪ್ಲೀಟ್ ಕುಟುಂಬ ಹೋಗಿತ್ತು. ಸೊ ಮಗಳ ಮುಂದೆ ಕೂಡ ಭಾವುಕರಾಗಿದ್ದಾರೆ. ವಿನಯ್ ರಾಜ್ಕುಮಾರ್, ಯುವ ರಾಜ್ಕುಮಾರ್, ಸೊ ಪ್ರತಿಯೊಬ್ಬರು ಕೂಡ ಒಂದು ಸಿನಿಮಾ ನೋಡ್ತಾರೆ. ಅದು ಅಭಿಮಾನಿಗಳ ಜೊತೆ, ಅಭಿಮಾನಿಗಳ ಮಧ್ಯೆ ಕೂತು ಸಿನಿಮಾ ನೋಡೋದು ತುಂಬಾ ಅಂದ್ರೆ ತುಂಬಾನೇ ಖುಷಿ ಪಟ್ಟಿದ್ದಾರೆ. ಸೊ ಮೊದಲು Ashwini madam ಅವರೇ ಮುಂಚೆ ಐಡಿಯಾ ಕೊಟ್ಟಿದ್ದಂತೆ, ಅಂದ್ರೆ ಜಾಕಿ ಸಿನಿಮಾವನ್ನ ಮತ್ತೊಮ್ಮೆ ರಿ ರಿಲೀಸ್ ಮಾಡೋಣ ಅಂತ. ಅದೇ ರೀತಿ ಚಿತ್ರತಂಡದವರು ಕೂಡ ತೀರ್ಮಾನ ಮಾಡಿ ಒಂದು ಟೀಮ್ ಮೆಂಬರ್ಸ್ ಎಲ್ಲರೂ ಕೂಡ ಓಕೆ ಅಂತ ಗ್ರೀನ್ ಸಿಗ್ನಲ್ ಕೊಡ್ತಾರೆ. ನಂತರದಲ್ಲಿ ಒಂದು ರೀ ರಿಲೀಸ್ ಮಾಡುವಂತ ಪ್ಲಾನ್ ಕೂಡ ಮಾಡ್ತಾರೆ. ಅದೇ ರೀತಿ ಇವತ್ತು ಮಾರ್ಚ್ ಹದಿನೈದನೇ ತಾರೀಕು ರೀ ರಿಲೀಸ್ ಆಗಿದೆ. ಮಾರ್ಚ್ನಲ್ಲಿ ಒಂದು ಬಹಳಷ್ಟು ಒಳ್ಳೊಳ್ಳೆ ಸಂದರ್ಭಗಳು, ಒಂದೊಳ್ಳೊಳ್ಳೆ ಗಳಿಗೆಗಳು ಕೂಡ ಮೂಡಿ ಬರ್ತದೆ. ಅದೇ ರೀತಿ ಇವತ್ತು Appu ಸಿನಿಮಾ ರಿಲೀಸ್ ಆಗಿದೆ, ಜಾಕಿ ಸಿನಿಮಾ ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ. ಮತ್ತೊಮ್ಮೆ ಸಿನಿಮಾಗೆ ಥಿಯೇಟರ್ಗೆ ಬಂದು ಎಲ್ಲರೂ ಕೂಡ ಸಿನಿಮಾ ನೋಡಿ ಇಷ್ಟಪಟ್ಟಿದ್ದಾರೆ, ಪ್ರೋತ್ಸಾಹಿಸಿದ್ದಾರೆ. ನಿಮಗೂ ಕೂಡ ಜಾಕಿ ಸಿನಿಮಾ ಇಷ್ಟ, ನೀವು ಕೂಡ ನೋಡಿದ್ದೀರಾ ಸಿನಿಮಾ, ನೀವು ಕೂಡ ಸಪೋರ್ಟ್ ಮಾಡ್ತೀರಾ, ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. Ashwini madam ಅಂತೂ ಬಹಳಷ್ಟು ಖುಷಿ ಪಡ್ತಾರೆ. ಮತ್ತೊಮ್ಮೆ ಸ್ಕ್ರೀನ್ ಮೇಲೆ Appu ಅವರನ್ನ ನೋಡಿ ತುಂಬಾ ಜನ ಅಂದ್ಕೊಂಡಿದ್ರು Appu ಅವರನ್ನ ಮತ್ತೊಮ್ಮೆ ಸ್ಕ್ರೀನ್ ಮೇಲೆ ನೋಡೋಕ್ಕಾಗಲ್ಲ ಅಂತ. ಇವತ್ತೊಂದು ಒಳ್ಳೆ ಗಳಿಗೆ ಸಿಕ್ಕಿದೆ ಅಂತ ಹೇಳ್ಬೋದು. ಎಲ್ಲ ಒಂದು ಬುಕ್ ಮೈ ಶೋನಲ್ಲೂ ಕೂಡ ಅಷ್ಟೇ, ಎಲ್ಲ ಕಂಪ್ಲೀಟ್ ಎಲ್ಲರೂ ಕೂಡ ಟಿಕೆಟ್ಸ್ ಅನ್ನ ಸೋಲ್ಡ್ ಔಟ್ ಆಗ್ಬಿಟ್ಟಿದೆ. ಎಲ್ಲರೂ ಕೂಡ ಸಿನಿಮಾ ನೋಡ್ಬೇಕು ಅಂತ ಟಿಕೆಟ್ಸ್ ಅನ್ನ ಬುಕ್ ಮಾಡ್ಕೊಂಡಿದ್ದಾರೆ. ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಜನರು ತುಂಬಾನೇ ಖುಷಿ ಪಟ್ಟಿದ್ದಾರೆ ಸಿನಿಮಾ ನೋಡಿ. ಮತ್ತೊಮ್ಮೆ ಒಂದು ಹೊಸ ಫೀಲ್ ಸಿಕ್ಕಿದಂತೆ ಆಯ್ತು. ಹೊಸ ಸಿನಿಮಾ ರಿಲೀಸ್ ಆದಂತ ಫೀಲ್ ಈಗ ಅಭಿಮಾನಿಗಳಿಗೂ ಕೂಡ ಸಿಗ್ತಾ ಇದೆ.